ತ್ರಿವಿಕ್ರಮ್ ಅವರ ಅಸಲಿ ಮುಖ ಬಯಲು. ಎಸ್, ಎಷ್ಟು ದಿನ ಸ್ಟ್ರಾಂಗ್ ಪ್ಲೇಯರ್, ತುಂಬ ಮೆಚುರಿಟಿ ಇರುವಂಥ ವ್ಯಕ್ತಿ, ಯಾರು ಎಷ್ಟೇ ಕೂಗಾಡಿದ್ರು ತುಂಬ ಶಾಂತದಿಂದ ಅದನ್ನು ಹ್ಯಾಂಡಲ್ ಮಾಡ್ತಿದ್ದಂಥ ವ್ಯಕ್ತಿ, ಸಿಚುವೇಶನ್ಸ್ಗಳನ್ನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾಯಿದ್ರು. ಆದರೆ ಈಗ ಫಿನಾಲೆ ಹತ್ರ ಬರ್ತಾ ಬರ್ತಾ ಅವರು ಅವರ ನಿಜವಾದ ಮುಖವಾಡವನ್ನು ತೆರೆದಿಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, 2 ವಾರಗಳ ಹಿಂದೆ, ಅಂದರೆ ಟಿಕೆಟ್ ಟು ಫಿನಾಲೆ ವಾರ ಬಂದಾಗ ನಾಮಿನೇಷನ್ ಆಗುವ ಟೈಮಲ್ಲಿ ತುಂಬಾ ಮಂಜು ಅವ್ರ ಮೇಲೆ ಅಗ್ರೆಸಿವ್ ಆಗ್ತಾರೆ, ಹೋಗಲೇ ಬಾರಲೇ ಅನ್ನೋ ಮಟ್ಟಿಗೆ ಅವರು ಮಾತಾಡ್ತಾರೆ. ಯಾವತ್ತೂ ಎಲ್ಲರನ್ನೂ ಅಣ್ಣ ಭಯ ಅಂತ ಮಾತಾಡ್ತಿದ್ದ ವ್ಯಕ್ತಿ ತುಂಬಾ ಡಿಫ್ರೆಂಟಾಗಿ ರಿಯಾಕ್ಟ್ ಆಗ್ತಾರೆ. ಆ್ಯಂಡ್ ಭವ್ಯನ ನನ್ನ ಕಾಂಪಿಟೇಟರ್ ಅಂತ ನಾನು ಯಾವತ್ತೂ ಅಂದ್ಕೊಂಡೇ ಇಲ್ಲ ಅಂತ ಹೇಳಿ ಒಂದ್ಸಲಿ ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ. ಅದ ನಂತರ ಭವ್ಯ ಅವ್ರ ಹತ್ರನೇ ಹೋಗಿ, ಎಸ್ ನೀನು ನನ್ನ ಕಾಂಪಿಟೇಟರ್ ಅಂತ ಗೊತ್ತಿದ್ದೆ, ನಾನು ನಿನ್ನ ಜೊತೆಲಿ ಇಟ್ಕೊಂಡಿದ್ದೆ ಅಂತಲೂ ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ. ಇದರಲ್ಲಿ ನಿಜವಾದ ತ್ರಿವಿಕ್ರಮ್ ಯಾರು? ಆ್ಯಂಡ್ ನಿನ್ನೆ ಟಾಸ್ಕ್ ನೀವು ನೋಡೇ ಇರ್ಬೋದು, ಮಿಡ್ ವೀಕ್ ಎಲಿಮಿನೇಷನ್ಗಾಗಿ ನಾಮಿನೇಷನ್ಸ್ಗೆ ಟಾಸ್ಕ್ ನಡೀತಾ ಇದೆ. ಈ ಟಾಸ್ಕ್ಗಳಲ್ಲಿ ಅವ್ರಿಗೆ ಚಾನ್ಸ್ ಸಿಕ್ಕಿಲ್ಲ ಅನ್ನೋ ಫ್ರಸ್ಟ್ರೇಷನ್ಸ್ ಎದ್ದು ಕಾಣ್ತಾ ಇದೆ. ಭವ್ಯ ಅವರು ಚೆನ್ನಾಗಿ ಆಡಿ ಪಾಯಿಂಟ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವರು ಮೋಕ್ಷಿತ ಅವರು ಚೆನ್ನಾಗಿ ಸೇರಿಕೊಂಡು ಮಿಕ್ಕಿದವ್ರನ್ನೆಲ್ಲ ಮೂಲೆ ಗುಂಪು ಮಾಡ್ತಾ ಇರೋದು, ಇದೆಲ್ಲವೂ ಅವ್ರಿಗೆ ತುಂಬ ಸಹಿಸೋಕ್ಕಾಗ್ತಾ ಇಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. ಆ್ಯಂಡ್ ಭವ್ಯ ಅವ್ರ ಮೇಲೆ ಸಾಕಷ್ಟು ಮಾತಿನ ಚಕಮಕಿಗಳು ಕೂಡ ನಡೆಯುತ್ತೆ. ಭವ್ಯ ಅವ್ರಿಗೆ ಇಂಡೈರೆಕ್ಟ್ಲಿ ಕುಗ್ಸೋಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ ತ್ರಿವಿಕ್ರಮ್, ಅದು ಕೂಡ ಎದ್ದು ಕಾಣ್ತಾ ಇದೆ. ಆ್ಯಂಡ್ ಸಾಕಷ್ಟು ಬೀಪ್ ವರ್ಡ್ಸನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದಾರೆ ತ್ರಿವಿಕ್ರಮ್ ಅವರು. ಆಟ ಇನ್ನೇನು ಮುಗಿತಾ ಬಂತು, ಫಿನಾಲೆಗೆ ನಾನು ಹೆಂಗಿದ್ರು ತಲುಪೇ ತಲುಪ್ತೀನಿ ಅನ್ನೋ ಅಹಂಕಾರವೋ ಗೊತ್ತಿಲ್ಲ, ಸಾಕಷ್ಟು ಬದಲಾವಣೆ ತ್ರಿವಿಕ್ರಮ್ ಅಲ್ಲಿ ಕಾಣ್ತಾ ಇದೆ. ನೀವೇ.